EPFO ನೌಕರರ ಭವಿಷ್ಯ ಸಂಸ್ಥೆ ತನ್ನ ಸದಸ್ಯರಿಗೆ ಭರ್ಜರಿ ಸಿಹಿ ಸುದ್ದಿ ನೀಡಿದೆ. ಪಿಎಫ್ ಖಾತೆಗೆ ಬಡ್ಡಿ ಹಣ ಬಿಡುಗಡೆಗೊಳಿಸಿದ್ದು, 7 ಕೋಟಿಗೂ ಅಧಿಕ ಸದಸ್ಯರು ಈ ಪ್ರಯೋಜನ ಪಡೆಯಲಿದ್ದಾರೆ. ಈ ಬಗ್ಗೆ ಸರ್ಕಾರ ನೀಡಿರುವ ಅಧಿಕೃತ ಮಾಹಿತಿಯಲ್ಲಿದ್ದು, ವಿಡಿಯೋ ಪೂರ್ತಿ ನೋಡಿ ಹಾಗೂ ಈ ತರದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, 7 ಕೋಟಿ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ತನ್ನ ಸದಸ್ಯರಿಗೆ ಒಂದು ಒಳ್ಳೆಯ ಸುದ್ದಿ ನೀಡಿದೆ. ಸರ್ಕಾರ 2024-25ನೇ ಹಣಕಾಸು ವರ್ಷದ ಪಿಎಫ್ ಬಡ್ಡಿ ಹಣವನ್ನು ಜಮಾವಣೆ ಮಾಡಿದೆ. ಈ ಹಣವನ್ನು ಬಹುತೇಕ ಎಲ್ಲ ಇಪಿಎಫ್ ಖಾತೆಗಳಲ್ಲಿ ಜಮಾವಣೆ ಮಾಡಲಾಗಿದೆ. ಹಣಕಾಸು ಸಚಿವಾಲಯವು ಬಡ್ಡಿ ದರವನ್ನು ಘೋಷಿಸಿದ 2 ತಿಂಗಳೊಳಗೆ ಈ ಕೆಲಸ ಪೂರ್ಣಗೊಂಡಿದೆ. ಅಧಿಕೃತ ಮಾಹಿತಿ ಪ್ರಕಾರ ಈ ವರ್ಷ 33.56 ಕೋಟಿ ಸದಸ್ಯರ ಖಾತೆಗಳನ್ನು ಹೊಂದಿರುವ 13.88 ಲಕ್ಷ ಸಂಸ್ಥೆಗಳಿಗೆ ವಾರ್ಷಿಕ ಖಾತೆ ನವೀಕರಣವನ್ನು ಮಾಡಬೇಕಿತ್ತು. ಜುಲೈ 8ರವರೆಗೆ 13.86 ಲಕ್ಷ ಸಂಸ್ಥೆಗಳ 32.39 ಕೋಟಿ ಸದಸ್ಯರ ಖಾತೆಗಳಿಗೆ ಬಡ್ಡಿ ಹಣವನ್ನು ಜಮಾವಣೆ ಮಾಡಲಾಗಿದೆ. ಅಧಿಕೃತ ಮೂಲಗಳ ಪ್ರಕಾರ 99.9% ಸಂಸ್ಥೆಗಳು ಅಥವಾ ಕಂಪನಿಗಳು ಮತ್ತು 96.51% ಪಿಎಫ್ ಖಾತೆಗಳಿಗೆ ವಾರ್ಷಿಕ ಖಾತೆ ನವೀಕರಣಗಳನ್ನು ಪೂರ್ಣಗೊಳಿಸಲಾಗಿದೆ. ಈ ವಾರ ಉಳಿದ ಖಾತೆಗಳಿಗೆ ಬಡ್ಡಿಯನ್ನು ಕಳುಹಿಸಲಾಗುತ್ತದೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಬಡ್ಡಿಯನ್ನು ಜಮಾವಣೆ ಮಾಡಲಾಗಿತ್ತು. ಈ ಹಂತವು ಕಳೆದ ವರ್ಷಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾಗಿದೆ. ಹಣಕಾಸು ಸಚಿವಾಲಯದಿಂದ ಅನುಮೋದನೆ ಪಡೆದ ನಂತರವೂ ಸದಸ್ಯರ ಖಾತೆಗಳಿಗೆ ಭವಿಷ್ಯ ನಿಧಿ ಠೇವಣಿಗಳ ಮೇಲಿನ ಬಡ್ಡಿಯನ್ನು ಜಮಾ ಮಾಡಲು ತಿಂಗಳುಗಳು ಬೇಕಾಗುತ್ತಿದ್ದವು. ಕಳೆದ ಹಣಕಾಸು ವರ್ಷದಲ್ಲೂ ಸದಸ್ಯರ ಖಾತೆಗಳಿಗೆ ಬಡ್ಡಿಯನ್ನು ಜಮಾ ಮಾಡುವ ಪ್ರಕ್ರಿಯೆಯು ಆಗಸ್ಟ್ನಲ್ಲಿ ಪ್ರಾರಂಭವಾಯಿತು ಮತ್ತು ಡಿಸೆಂಬರ್ನಲ್ಲಿ ಪೂರ್ಣಗೊಂಡಿತ್ತು. ಬಡ್ಡಿಯನ್ನು ಠೇವಣಿ ಮಾಡುವ ವ್ಯವಸ್ಥೆಯನ್ನು ಈಗ ವೇಗವಾಗಿ ಪ್ರಕ್ರಿಯೆಗೊಳಿಸಲಾಗಿದೆ. ಇದರಿಂದ ಸಂಪೂರ್ಣ ಪ್ರಕ್ರಿಯೆಯು ವೇಗವಾಗಿ ಪೂರ್ಣಗೊಂಡಿದೆ ಎಂದು ಮೂಲಗಳು ತಿಳಿಸಿವೆ. 2024-25ನೇ ಹಣಕಾಸು ವರ್ಷಕ್ಕೆ ಇಪಿಎಫ್ ಫೆಬ್ರವರಿ 2025ರಲ್ಲಿ ಶೇಕಡ 8.25ರಷ್ಟು ಬಡ್ಡಿ ದರವನ್ನು ಘೋಷಿಸಿತು. ಇದನ್ನು ಹಣಕಾಸು ಸಚಿವಾಲಯವು ಮೇ 22ರಂದು ಅಧಿಕೃತವಾಗಿ ಅನುಮೋದಿಸಿತು. ಸದಸ್ಯರ ಪಿಎಫ್ ಠೇವಣಿಗಳ ಮೇಲಿನ ಬಡ್ಡಿಯಾಗಿ ಸುಮಾರು 4,000 ಕೋಟಿ ರೂಪಾಯಿಗಳನ್ನು ಸದಸ್ಯರ ಖಾತೆಗಳಿಗೆ ಜಮಾ ಮಾಡಲಾಗುತ್ತದೆ. ಫೆಬ್ರವರಿ 28ರಂದು 2024-25ರ ಹಣಕಾಸು ವರ್ಷದ ಪಿಎಫ್ ಬಡ್ಡಿಯನ್ನು ಘೋಷಿಸಲಾಯಿತು ಎಂಬುದು ಗಮನಿಸಬೇಕಾದ ಸಂಗತಿ. ಇದರ ಅಡಿಯಲ್ಲಿ ಸರ್ಕಾರವು ಶೇಕಡ 8.25ರ ಬಡ್ಡಿ ದರವನ್ನು ಉಳಿಸಿಕೊಳ್ಳಲು ನಿರ್ಧರಿಸಿತು. ಇದರ ನಂತರ ಮೇ 24ರಂದು ಹಣಕಾಸು ಸಚಿವಾಲಯವು ಅನುಮೋದನೆಯನ್ನು ನೀಡಿತು. ಈಗ ಸರ್ಕಾರವು ಇಪಿಎಫ್ನ ಬಡ್ಡಿಯನ್ನು ಖಾತೆಗೆ ಕಳುಹಿಸಿದೆ. ನೀವು ಮಿಸ್ಡ್ ಕಾಲ್ ಮೂಲಕ ಬ್ಯಾಲೆನ್ಸ್ ಅನ್ನು ಪರಿಶೀಲಿಸಿಕೊಳ್ಳಬಹುದು. EPFOನಲ್ಲಿ ನೋಂದಾಯಿಸಿದ ನಿಮ್ಮ ಮೊಬೈಲ್ ಸಂಖ್ಯೆಯಿಂದ 01122901406ಗೆ ಮಿಸ್ ಕಾಲ್ ನೀಡುವ ಮೂಲಕ ನೀವು ಹಣವನ್ನು ಪರಿಶೀಲಿಸಿಕೊಳ್ಳಬಹುದು. ಇದಲ್ಲದೆ ನೀವು 7738299899 ಮೊಬೈಲ್ ಸಂಖ್ಯೆಗೆ EPFO HO UAN ENG ಅನ್ನು ಕಳುಹಿಸುವ ಮೂಲಕ PF balance ಅನ್ನು ಕೂಡ ಪರಿಶೀಲಿಸಿಕೊಳ್ಳಬಹುದು ಅಥವಾ ಆನ್ಲೈನ್ PF balance ಪರಿಶೀಲಿಸಿಕೊಳ್ಳಬಹುದು. ಮೊದಲು www.passbook EPF India government in members passbook ಲಾಗಿನ್ಗೆ ಮಾಡುವ ಮೂಲಕ ಈ UAN ಮತ್ತು ಪಾಸ್ವರ್ಡ್ ಅನ್ನು ಭರ್ತಿ ಮಾಡಿ, ಕ್ಯಾಪ್ಚಾ ಕೋಡ್ ಅನ್ನು ಸಹ ನಮೂದಿಸಿ. ಹೊಸ ಪುಟದಲ್ಲಿ PF ಸಂಖ್ಯೆಯನ್ನು ಆಯ್ಕೆ ಮಾಡಿ. ಈಗ ನೀವು ಪಾಸ್ಬುಕ್ ಅನ್ನು ನೋಡಲು ಸಾಧ್ಯವಾಗುತ್ತದೆ. ನೀವು ಉಮಂಗ ಅಪ್ಲಿಕೇಶನ್ ಮೂಲಕವೂ ಬ್ಯಾಲೆನ್ಸ್ ಅನ್ನು ಪರಿಶೀಲಿಸಿಕೊಳ್ಳಬಹುದು. ಇದು EPFO ನೌಕರರ ಭವಿಷ್ಯ ನಿಧಿ ಸಂಸ್ಥೆ ತನ್ನ ಸದಸ್ಯರಿಗೆ ಬಡ್ಡಿ ದರವನ್ನು ಬಿಡುಗಡೆಗೊಳಿಸಿದರ ಮಾಹಿತಿ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.